ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ ಅನ್ನುವುದು ನಮಗೆ ಗೊತ್ತು. ಆದರೆ ಇದಕ್ಕೂ ಮುಂಚೆ ನಮ್ಮ ರಾಷ್ಟ್ರೀಯ ಪ್ರಾಣಿ ಬೇರೆಯೇ ಇತ್ತು ಅಂತ ನಿಮಗೆ ಗೊತ್ತಾ? ಹೌದು, ಹಿಂದೆ ನಮ್ಮ ರಾಷ್ಟ್ರೀಯ ಪ್ರಾಣಿ ಬೇರೆಯಾಗಿತ್ತು. ಹಾಗಾದರೆ ಆ ಪ್ರಾಣಿ ಯಾವುದು? ತದನಂತರದಲ್ಲಿ ಹುಲಿಯನ್ನ ಏಕೆ ನಮ್ಮ ರಾಷ್ಟ್ರೀಯ ಪ್ರಾಣಿ ಎಂದು ಘೋಷಣೆ ಮಾಡಿದ್ದಾರೆ? ಇದರ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ಹುಲಿ ನಮ್ಮ ರಾಷ್ಟ್ರೀಯ ಪ್ರಾಣಿ ಆಗುವುದಕ್ಕಿಂತ ಮುಂಚೆ ನಮ್ಮ ರಾಷ್ಟ್ರೀಯ ಪ್ರಾಣಿ ಸಿಂಹ ಆಗಿತ್ತು. ತದನಂತರದಲ್ಲಿ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಭಾರತ ಸರ್ಕಾರ ಹುಲಿಯನ್ನ ರಾಷ್ಟ್ರೀಯ ಪ್ರಾಣಿ ಎಂದು ಬದಲಾಯಿಸಿತು. ಹಾಗಾದರೆ ಹುಲಿಯನ್ನೇ ಏಕೆ ರಾಷ್ಟ್ರೀಯ ಪ್ರಾಣಿ ಅಂತ ಬದಲಾಯಿಸಿದ್ರು? ಅದಕ್ಕೆ ಕಾರಣ ಒಂದು, ಭಾರತದಲ್ಲಿ ಅತಿ ಹೆಚ್ಚಾಗಿ ಕಂಡುಬರುವ ಪ್ರಾಣಿ ಹುಲಿ. ಅಂದರೆ ಭಾರತದ ಹದಿನಾರು ಭಾಗಗಳಲ್ಲಿ ಕಂಡುಬರ್ತದೆ. ಆದರೆ ಸಿಂಹ ಕೇವಲ ಭಾರತದ ಒಂದು ಭಾಗದಲ್ಲಿ ಮಾತ್ರ ಕಂಡುಬರುತ್ತದೆ, ಅದು ಗುಜರಾತ್ನ ಕಾಡುಗಳಲ್ಲಿ ಮಾತ್ರ. ಹಾಗೂ ಹುಲಿಗಳಿಗೆ ಐತಿಹಾಸಿಕ ಮಹತ್ವ ಇದೆ. ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಕೂಡ ಹುಲಿಗಳಿಗೆ ಮಹತ್ವ ಕೊಡಲಾಗಿದೆ. ಹಾಗಾಗಿ ಸರ್ಕಾರ ಹುಲಿಯನ್ನ ರಾಷ್ಟ್ರೀಯ ಪ್ರಾಣಿ ಎಂದು ಬದಲಾವಣೆ ಮಾಡಿತು. ಇಂತಹ ಹೆಚ್ಚು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.